ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಹಣ ಬಾಕಿ ಇತ್ತು, ಇನ್ನು ಕೂಡ ಜಮಾ ಆಗಿರ್ಲಿಲ್ಲ. ಈಗ ನಿಮ್ಗೆಲ್ಲರಿಗೂ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. 11ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಹಾಗೇನೆ 12 ಜಿಲ್ಲೆಗಳಿಗೆ ಜಮಾ ಆಗಿದೆ. ಹಾಗೇನೆ ಇನ್ನು 5 ಗ್ಯಾರಂಟಿ ಏನಿದಾವಲ್ವಾ, ಈ 5 ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ. ಹಾಗೇನೆ ಯಾಕೆ ಬಂದ್ ಮಾಡ್ತಾರೆ ಅನ್ನೋದನ್ನ ಕೂಡ ಸ್ಪಷ್ಟನೆ ಕೊಡ್ತೀನಿ. ಹಾಗೇನೆ ಫ್ರೀ ಬಸ್ ಯೋಜನೆ ಕೂಡ ಬಂದ್ ಆಗುತ್ತೆ ಅಂತ ಹೇಳ್ತಾರೆ, ಅದು ಕೂಡ ಸ್ಪಷ್ಟನೆ ಕೊಡ್ತೀನಿ. ಹಾಗೇನೆ ಮತ್ತೆ ಫ್ರೀ ಬಸ್ ಓಡಾಡೋರ್ಗೆ ಒಂದು ಸಿಹಿ ಸುದ್ದಿ ಇದೆ, ಅದು ಕೂಡ ಹೇಳ್ತೀನಿ. ಹಾಗೇನೆ ಜೂನ್ 14ನೇ ತಾರೀಕಿನೊಳಗಾಗಿ ನೀವು ಈ ಕೆಲಸ ಮಾಡಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಜಮಾ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂತ ಅದು ಕೂಡ ಹೇಳ್ತೀನಿ. ಹಾಗಾದ್ರೆ ಏನ್ ಮಾಡ್ಬೇಕು 11ನೇ ಕಂತಿನ ಹಣ ನಮ್ ಖಾತೆಗೆ ಜಮಾ ಆಗ್ಬೇಕು ಅಂತಂದ್ರೆ ಅಂತ ಅದನ್ನು ಕೂಡ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಪಟ್ ಅಂತ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗಾಗಲೇ 10 ಕಂತುಗಳು ಯಶಸ್ವಿಯಾಗಿ ನಿಮ್ಮ ಖಾತೆಗೆ ಬಂದಿದೆ ಗೃಹಲಕ್ಷ್ಮಿ ಯೋಜನೆಯ ಹಣ. ಇನ್ನು ಕೂಡ 11ನೇ ಕಂತು ಬಾಕಿ ಇದೆ. ಈಗಾಗಲೇ 12 ಜಿಲ್ಲೆಗೆ ಬಂದಿದೆ ಅಂತಾನೆ ಹೇಳ್ಬೋದು. ಈ ಸೈಡ್ ಚಿಕ್ಕಮಗಳೂರು ಆಗಿರ್ಬೋದು, ಹಾಸನ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಬೆಂಗಳೂರು, ದಕ್ಷಿಣ ಬೆಂಗಳೂರು ಉತ್ತರ, ಹಾಗೇನೆ ತುಮಕೂರು, ಹಾಗೇನೆ ಮಂಡ್ಯ, ಕೋಲಾರ, ಈ ರೀತಿ ಈ ಕಡೆ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬೋದು. ಇನ್ನುಳಿದಂತ ಉತ್ತರ ಕರ್ನಾಟಕದ ಭಾಗದಲ್ಲಿ, ಇನ್ನುಳಿದಂತ ಉತ್ತರ ಭಾಗದಲ್ಲಿ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕೂಡ ಮುಂದಿನ ವಾರದಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ಯಾಕೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ತಡವಾಯಿತು, ಹಾಗೇನೆ 11ನೇ ಕಂತು ಬರ್ದೇ ಇರೋರು ಏನ್ ಮಾಡ್ಬೇಕು ಅಂದ್ರೆ, ಸೊ ಫ್ರೆಂಡ್ಸ್ ಯಾಕೆ ತಡ ಆಯ್ತು ಅಂದ್ರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಇರೋದ್ರಿಂದ ತಡ ಆಯ್ತು ಅಂತ ಹೇಳಿದ್ದಾರೆ. ಹಾಗೇನೆ ನಿಮಗೆ 11ನೇ ಕಂತು ಯಾಕೆ ಬಂದಿಲ್ಲ ಅಂದ್ರೆ, ನೀವು ಜೂನ್ 14ನೇ ತಾರೀಕಿನೊಳಗಾಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು. ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತ ಹೇಳೋದಾದ್ರೆ ಅಂತವರ ಖಾತೆಗೆ 11ನೇ ಕಂತು ಜಮಾ ಆಗಿಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾರು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಲ್ಲ, ಹಾಗೇನೆ GST ಯಾರು ಕಟ್ತಾ ಇದ್ದಾರೆ, ಸೊ ಅಂತವ್ರದ್ದು ಕ್ಯಾನ್ಸಲ್ ಆಗಿದೆ. ಹಾಗೇನೆ ನೀವೇನಾದ್ರೂ ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಆಗಿರ್ಬೋದು ಅಥವಾ ನಿಮ್ಮ ಹೆಸರು, ಅಡ್ರೆಸ್ ಯಾವ್ದಾದ್ರು ಒಂದು ಚೇಂಜಸ್ ಕಂಡ್ರು ಕೂಡ ಅಂತವರ ಒಂದು ಖಾತೆಯನ್ನ ನಾವು ರದ್ದು ಮಾಡಿದ್ದೇವೆ. ನೀವು ಅಂತವರು ಸರಿ ಮಾಡಿಕೊಂಡು ಮತ್ತೆ ರಿಟರ್ನ್ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನೀವು ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10 ಕಂತುಗಳು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಅಥವಾ ಯಾಕೆ ಬಂದಿಲ್ಲ, ಸರ್ಕಾರನೇ ನಿಲ್ಲಿಸ್ಬಿಡ್ತಾ, ನಿಮ್ಗೆ 1ರಿಂದ 10 ಕಂತು ಬರ್ದೇ ಇರೋರು ಅವ್ರಿಗೆ ಬರಲ್ವಾ ಅಂತ ನೀವು ಕೇಳೋದಾದ್ರೆ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೃಹಲಕ್ಷ್ಮಿ 11ನೇ ಕಂತು ಒಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇನ್ನೊಂದಿಷ್ಟು ಜನರಿಗೆ ಬಂದಿಲ್ಲ. ಸೊ ಹಾಗೇನೆ ಬರ್ದೇ ಇರೋರು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಬೇಕು. ಹಾಗೇನೆ ನಿಮ್ದೇನಾದ್ರೂ 10 ವರ್ಷದ ಹಳೆಯ ಆಧಾರ್ ಕಾರ್ಡ್ ಆಗಿದ್ರೆ ಜೂನ್ 14ನೇ ತಾರೀಕಿನೊಳಗಾಗಿ ನೀವು ಅದನ್ನ ಅಪ್ಡೇಟ್ ಮಾಡ್ಬೇಕು. ಇಲ್ಲ ಅಂದ್ರೆ ನಿಮ್ಗೆ 1000 ದಂಡ ಬೀಳುತ್ತೆ. ಸೊ ಅದ್ರ ಜೊತೆಗೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಹೇಳಿದ್ದಾರೆ ಅಂದ್ರೆ, ನೀವು ಯಾವುದೇ ಕಂತು ಬಂದಿಲ್ಲ ಅನ್ನೋರಾದ್ರೆ ನೀವು ಈ ಕೂಡಲೇ ಮತ್ತೆ ಇನ್ನೊಂದು ಸಾರಿ ಅಪ್ಲಿಕೇಶನ್ ಹಾಕಿ. ಅದೇ ರೀತಿ ನಿಮ್ಗೆ ಯಾಕೆ ಬಂದಿಲ್ಲ ಕಂತುಗಳು ಅಂತ ನೀವು ಕೇಳೋದಾದ್ರೆ, ಹಾಗೆ ನೀವು ಇನ್ನೊಂದು ಕೆಲಸ ಏನ್ ಮಾಡ್ಬೇಕು, ನಿಮ್ಗೆ ಹಣ ಬಂದಿಲ್ಲ, 11ನೇ ಕಂತು ಹಣ ಬಂದಿಲ್ಲ ಅಂತಂದ್ರೆ ನಿಮ್ಮ ಹತ್ತಿರದ ನ್ಯಾಯ ಬೆಲೆ ಅಂಗಡಿ ಇರುತ್ತಲ್ವಾ, ಸೊ ರೇಷನ್ ಕಾರ್ಡ್ ಇರುತ್ತಲ್ವಾ ನಿಮ್ದು, ಅದನ್ನ ನೀವು ಎತ್ಕೊಂಡು ಹೋಗಿ ಅಲ್ಲಿ ನೀವು ಅಪ್ಡೇಟ್ ಮಾಡಿಸ್ಬೇಕು, eKYC ಮಾಡಿಸ್ಬೇಕು. ನಿಮ್ಮ ನ್ಯಾಯ ಬೆಲೆ ಅಂಗಡಿ ರೇಷನ್ ಕಾರ್ಡ್ ಎತ್ಕೊಂಡು ಹೋಗಿ ನ್ಯಾಯ ಬೆಲೆ ಅಂಗಡಿಯಲ್ಲಿ ನೀವು KYC update ಮಾಡಿಸಿದ್ರೆ, eKYC ನಿಮ್ಮ ಮನೆಯಲ್ಲಿರುವ ಎಲ್ಲಾ ಸದಸ್ಯರದ್ದು ಮಾಡಿಸಿದ್ರೆ ನಿಮಗೆ ಅಮೌಂಟ್ ಇಮಿಡಿಯೇಟ್ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೇನೆ ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮ್ದು ಏನಾದ್ರೂ ಡೇಟ್ ಆಫ್ ಬರ್ತ್ ಚೇಂಜ್ ಇದ್ದಿದ್ರೆ ಅಥವಾ ನೇಮ್ ಏನಾದ್ರೂ ಚೇಂಜ್ ಇದ್ರೆ ಅಥವಾ ಅಡ್ರೆಸ್ ಪ್ರೂಫ್ ಏನಾದ್ರೂ ಚೇಂಜ್ ಇದ್ರೆ ಅಂತವ್ರು ಕೂಡ ಹೋಗಿ ನೀವು ಕರೆಕ್ಟ್ ಮಾಡ್ಕೊಂಡ್ರೆ ಇಮಿಡಿಯೇಟ್ ಆಗಿ ಜಮಾ ಆಗುತ್ತೆ 11ನೇ ಕಂತು ಅಂತ ಹೇಳಿದ್ದಾರೆ. ಸೊ ಹಾಗೇನೆ ಇನ್ನು ಏನ್ ಹೇಳಿದಾರಪ್ಪ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ತಾರೆ ಅಂತ ಎಲ್ಲ ಕಡೆ ಕೂಡ ವದಂತಿ ಹಬ್ಬಿದೆ. ಹಾಗೇನೆ congress ಕೈ ನಾಯಕರು ಏನ್ ಹೇಳಿದ್ದಾರೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ರಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳಿದ್ರು. ಸೊ ಅದೇ ಕಾರಣಕ್ಕೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ, ಹಾಗೆ ಏನಾದ್ರೂ ನಿಲ್ಲಿಸೋ ಪರಿಸ್ಥಿತಿ ಬಂದ್ರೆ ನಾವು ಡೈರೆಕ್ಟ್ ಆಗಿ ನಿಮಗೆ ಹೇಳ್ತೀವಿ, ಯಾವುದೇ ಒಂದು ಸುದ್ದಿಯನ್ನ ನೀವು ನಂಬಬೇಡ್ರಿ. congress ನಾಯಕರು ಹೇಳ್ತಾ ಇರೋದು ನಿಜ, ಆದ್ರೆ ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ಒಂದು ಕ್ಲಾರಿಟಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿಲ್ಲ. ಹಾಗೇನೆ ಅವ್ರಿನ್ನೂ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ, ಯಾವುದೇ ಒಂದು ನಿಲ್ಲಿಸ್ತೀವಿ ಅಂತ ಒಂದು ಯಾವುದೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿಲ್ಲ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ. ಸೊ ಅದೇ ರೀತಿ ಇನ್ನ ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆ, ಅದಕ್ಕೆ ಬರೋದಾದ್ರೆ ಫ್ರೀ ಬಸ್ ಯೋಜನೆಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಇಷ್ಟು ದಿನ ನೀವು ಹಾಗೆ ಓಡಾಡ್ತಿದ್ರಿ, ಅಂದ್ರೆ ಫ್ರೀ ಆಗಿ ಓಡಾಡ್ತಿದ್ರಿ. ಸೊ ಇದು ಒಂದು ಮಹಿಳೆಯರಿಗೆ ಅನ್ನೋಕ್ಕಿಂತ ಪುರುಷರಿಗೆ ಅಂತಾನೆ ಹೇಳ್ಬೋದು ಗುಡ್ ನ್ಯೂಸ್. ಯಾವ ರೀತಿ ಅಂದ್ರೆ ಪುರುಷರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಅಂದ್ರೆ ಒಂದು ಚಿಲ್ಲರ್ಗಾಗಿ ಆಗಿರ್ಬೋದು ಅಥವಾ ಅವ್ರಿಗೆ ದುಡ್ಡು ಕೊಟ್ರೆ ವಾಪಸ್ ಚಿಲ್ಲರೆ ಕೊಡದೆ ಇರ್ಬೋದಾಗಿರ್ಬೋದು, ಈ ರೀತಿ ಘಟನೆಗಳು ನಡೀತಾ ಇತ್ತು. ಸೊ ಅದಕ್ಕಾಗಿ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ UPI ಈ ರೀತಿ ಫೋನ್ ಪೇ ಆಗಿರ್ಬೋದು ಅಥವಾ ಗೂಗಲ್ ಪೇ ಆಗಿರ್ಬೋದು, ಈ ರೀತಿ ಒಂದು ಸಿಸ್ಟಮ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಇದೇ ಜೂನ್ ತಿಂಗಳು 25ನೇ ತಾರೀಕಿಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೇನೆ ಯಾವುದೇ ಚಿಲ್ಲರೆಯ ಟೆನ್ಷನ್ ಇರಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ ಮುಂದೆ ನೀವು UPI ಅಂದ್ರೆ ಫೋನ್ ಪೇ, ಗೂಗಲ್ ಪೇ ಮಾಡ್ಬಿಟ್ಟು ಟಿಕೆಟ್ ಅನ್ನ ತೆಗೆದುಕೊಳ್ಬಹುದು. ಸೊ ಇದೊಂದು ಮಹಿಳೆಯರಿಗೆಲ್ಲ, ಇದು ಪುರುಷರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಮಹಿಳೆಯರದು ಫ್ರೀ ಇದೆ, ಸೊ ಅದಕ್ಕಾಗಿ ಇದು ಪುರುಷರಿಗೆ ಯೂಸ್ ಆಗುತ್ತೆ. ಸೊ ಇದು ಒಂದು ಫ್ರೀ ಬಸ್ ಯೋಜನೆಯ ಒಂದು ಅಪ್ಡೇಟ್ ಆಗಿತ್ತು. ಸೊ ಇನ್ನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಕೂಡ ಇದಾಗಿತ್ತು. 11ನೇ ಕಂತು ನಿಮ್ಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ನಿಮ್ಗೆ ತಿಳ್ಕೊಂಡಿರ್ಬೋದು. ಹಾಗೇನೆ ನಿಮ್ಗೆ ಇನ್ನೂ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಹಾಗೇನೆ 11ನೇ ಕಂತು ಯಾರಿಗೆ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ, ಯಾರಿಗೆ ಬಂದಿಲ್ಲ ಅಂತಾನೂ ಕೂಡ ಕಮೆಂಟ್ ಮಾಡಿ. ಏನ್ ಮಾಡ್ಬೇಕು ಅಂತ ಮುಂದಿನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಿರುತ್ತೆ ಅಂದ್ರೆ 1ರಿಂದ 10 ಕಂತುಗಳು ಬಂದ್ ಮಾಡಿದ್ರ, 1ರಿಂದ 10 ಕಂತುಗಳು ಇನ್ ಮುಂದೆ ಹಾಕ್ತಾರ ಬರ್ದೇ ಇರೋರ್ಗೆ, ಅಥವಾ 1-2 ಕಂತು ಬಂದು ನಿಂತ್ಕೊಂಡಿರೋರು ಮುಂದೆ 4, 5 ಆಗಿರ್ಬೋದು ಅಥವಾ 6, 7 ಆಗಿರ್ಬೋದು, ಈ ರೀತಿ ಕಂತುಗಳನ್ನ ಸ್ಟಾಪ್ ಮಾಡ್ತಾರ ಅಥವಾ ಹಾಕ್ತಾರ ಅಥವಾ 11ನೇ ಕಂತಿನಿಂದನೇ ಕಂಟಿನ್ಯೂ ಮಾಡ್ತಾರ, ಏನ್ ನಡೀತಾ ಇದೆ ಅಂತ ಸರ್ಕಾರದಲ್ಲಿ ಇದು ಒಂದು ವಿಷಯದ ಬಗ್ಗೆ ಮುಂದಿನ ಒಂದು ಅಪ್ಡೇಟ್ ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಅಂಟಿಲ್ ಟೇಕ್ ಕೇರ್, ಬಾಯ್.